ಇಲ್ಲೇ ಇದೆ ಕಾರ್ಡು, ತೋರಿಸಿ, ಇಲ್ಲಿದೆ ಕಾರ್ಡು. ಕಾರ್ಡಲ್ಲಿ ನಾಲ್ಕು ದಿನಕ್ಕೆ ಬನ್ನಿ ಅಂತ ಡೇಟ್ ಹಾಕಿ ಕೊಡ್ತಾರೆ. ನಾಲ್ಕು ದಿನಕ್ಕೆ ಹೊಟ್ಟೆ ನೋವು ನಾವು ತೋರಿಸ್ಕೊಂಡು ವಾಸಿ ಮಾಡ್ಕೊಳ್ಳೋದಾ, ಇಲ್ಲ ಬೇರೆ ಕಡೆ ಹೋಗೋದಾ, ಇಲ್ಲ ಸಾಯೋದಾ ಜನ? ನಮಗೆ ಹಿಂಗೆ ಮಾಡಿದ್ರೆ ನಮಗೆ ಅಷ್ಟೋ ಇಷ್ಟೋ ತಿಳುವಳಿಕೆ ಇದೆ. ನಾನು ಎ ಆರ್ ಎಸ್ ಮೆಂಬರ್ ಆಗಿದ್ದೆ ಗುಡ್ಬಂಡೆಗಿದ್ದಾಗ, ನಾನು ಮಾಜಿ ಎ ಆರ್ ಎಸ್ ಮೆಂಬರ್. ಈಗ ಇದ್ರ ಬಗ್ಗೆ ಪ್ರತಿಯೊಂದು ನನಗೆ ಗೊತ್ತಿದೆ. ನಮಗೆ ಹಿಂಗೆ ಮಾಡಿದಾಗ ಸ್ಕ್ಯಾನಿಗೆ ಬರೆದಿದ್ದಾರೆ, ಫೀಸು ಕಟ್ಬಿಟ್ಟಿದ್ದೀವಿ. ಫೀಸ್ ಯಾಕೆ ಕಟ್ಟಿಸ್ಕೋಬೇಕು ಅವತ್ತು? ಯಾಕೆ ಹೇಳ್ಬೇಕು ಸ್ಕ್ಯಾನ್ ಮಾಡೋಕ್ಕೆ? ಹೋದರೆ ಇಲ್ಲಿ ಬರೆದಿದ್ದಾರೆ ನೋಡಿ ಡೇಟು, ನಾಲ್ಕು ದಿನಕ್ಕೆ ಬರೀತಾರೆ, ನಾಲ್ಕು ದಿನ ಬಿಟ್ಕೊಂಬನ್ನಿ ಸ್ಕ್ಯಾನ್ ಮಾಡ್ತೀವಿ ಅಂತಾರೆ ಡಾಕ್ಟ್ರು.
ಡಿ ಎಸ್ ಏನು ಹೇಳ್ತಾರೆ? ಡಿ ಎಸ್
ಡಿ ಎಸ್ ಇರಲಿಲ್ಲ. ಡಿ ಎಸ್ ಫೋನ್ ಮಾಡಿದ್ರೆ ನಾನು ಎಲ್ಲೋ ಇದ್ದೀನಿ ಬೇರೆ ಕಡೆ, ಬರ್ತೀನಪ್ಪ ಮಧ್ಯಾಹ್ನ ಸಾಯಂಕಾಲ ಅಂತಾರೆ. ಅವ್ರು ಸ್ಕ್ಯಾನ್ನವ್ರು ಸ್ಕ್ಯಾನ್ ಮಾಡಿಲ್ಲ. ನಾಲ್ಕು ದಿನಕ್ಕೆ ನಾವು ಹೊಟ್ಟೆ ನೋವಲ್ಲಿ ಬದುಕೋದು, ಇರೋದು, ಸಾಯೋದು, ಬೇರೆ ಆಸ್ಪತ್ರೆಗೆ ಹೋಗಿ. ಇವ್ರ ಅಧಿಕಾರಿಗಳು ಏನಕ್ಕಿರೋದು, ಆಸ್ಪತ್ರೆ ಏನಕ್ಕಿರೋದು, ಜನಪ್ರತಿನಿಧಿಗಳು ಏನಕ್ಕಿರೋದು, ಏನಕ್ಕೆ ಆಸ್ಪತ್ರೆ ಬಾಗ್ಲಾಕ್ಲಿ ಬೇಡ, ಪ್ರೈವೇಟ್ಗೆ ಹೋಗ್ತೀವಿ, ಕೂಲಿ ನಾಲಿ ಮಾಡ್ತೀವಿ, ನಮ್ಮ ಜೀವನ ನಾವು ಮಾಡ್ಕೊತಾ ಇದ್ದೀವಿ, ಹೋಗಿ ಎಲ್ಲ ತೋರಿಸ್ಕೊಂತೀವಿ, ನಮ್ಮ ಹೊಟ್ಟೆ ಪಾಡು, ನಮ್ಮ ಕಾಯಿಲೆ ನಾವು ವಾಸಿ ಮಾಡ್ಕೊತೀವಿ. ತಿಂಗಳಿಗೆ ಹತ್ತು ಲಕ್ಷದಿಂದ ಹನ್ನೆರಡು ಲಕ್ಷ ಇನ್ಕಮ್ ಇದೆ ಅಂತ ಅದು ಕರೆಕ್ಟಾಗಿ ಬಂತು. ಆಮೇಲೆ ಇದನ್ನು ಯಾವ್ಯಾವ್ದಕ್ಕೆ ಬಳಸ್ತಿದ್ದೀರಾ, ಏನೇನು ಮಾಡ್ತೀರಾ, ಯಾವ ಅಕೌಂಟ್ಗೆ ಹಾಕಿದ್ದೀರಾ, ಏನಕ್ಕೆ ಬಳಸ್ತಿದ್ದೀರಾ, ಎರಡು ವರ್ಷದಿಂದ ಎಷ್ಟಾಗಿದೆ ಟೋಟಲ್ ಅಮೌಂಟು, ಎರಡೂವರೆ ಕೋಟಿಯಿಂದ ಮೂರು ಕೋಟಿ ನಿಮ್ಮ ಕಡೆ ಹಣ ಬಂದಿದೆ ಜನಗಳದ್ದು, ಏನಕ್ಕೆ ಬಳಸಿದ್ದೀರಾ ಅಂತ ಲೆಕ್ಕ ಕೇಳ್ತಾ ಲೆಕ್ಕ ಕೊಡಲಿಲ್ಲ ಇವರು. ಮೂವತ್ತು ದಿನ ಅಲ್ಲ, ಎರಡು ತಿಂಗಳು ನೋಡಿದೆ, ಕೇಳಲಿಲ್ಲ. ಮತ್ತೆ ಹೋಗಿ ಫೋನ್ ಮಾಡಿ ಕೇಳಿದೆ, ಫೋನ್ ಅವಾಗ ತೆಗಿತಾ ಇದ್ರು, ಕೊಡೋಣ ಬಿಡಿ ಕೊಡೋಣ ಬಿಡಿ ಅಂದರು. ಮತ್ತೆ ನಾನೇನು ಮಾಡಿದೆ, ಇವ್ರು ಕೊಡ್ದಿದ್ದಕ್ಕೆ ಬೆಂಗಳೂರು ಡಿ ಎಮ್ ಇ, ಇವ್ರು ಹೆಡ್ ಆಫೀಸ್ ಅದೇ ಮೆಡಿಕಲ್ ಕಾಲೇಜ್ ಹಸ್ತಾಂತರ ಆಗಿರೋದ್ರಿಂದ ಡಿ ಎಚ್ ಹೋಗಿ ಸಂಬಂಧ ಇಲ್ಲ, ಇದು ಡಿ ಎಮ್ ಇಗೆ ಬರ್ತದೆ. ಬೆಂಗಳೂರಿಗೆ ಹೋಗಿ ಅಲ್ಲಿ ನಾನು ಅರ್ಜಿ ಮುಖಾಂತರ ಕಂಪ್ಲೇಂಟ್ ಮಾಡಿದೆ. ಡಿ ಎಮ್ ಇ ಅವರು ನನಗೊಂದು ಲೆಟ್ರ್ ಮಾಡಿದ್ರು, ಡಿ ಡೀನ್ಗೊಂದು ಲೆಟ್ರ್ ಮಾಡಿದ್ರು. ಅವ್ರು ಕೇಳಿರ್ತಕ್ಕಂಥದ್ದು ಏನಿದೆ ಅದನ್ನು ಅವ್ರು ಕೊಡಿ, ಯಾಕೆ ಕೊಡ್ತಾ ಇಲ್ಲ ನೀವು, ಏಳು ದಿನದೊಳಗಡೆ ನೀವು ಮಾಹಿತಿ ಬರ್ತೈತೆ ಅಂದರು. ಆ ಏಳು ದಿನದೊಳಗಡೆ ಎರಡು ಕವರ್ ಬಂತು ನನಗೆ. ಇದು ಡಿ ಎಮ್ ಇ ಕೊಟ್ಟಿರೋ, ನಾನು ಅರ್ಜಿ ಕೊಟ್ಟಿರೋಂಥ ಲೆಟ್ರು, ಇದು ಅವ್ರ ಉತ್ತರ ಕೊಟ್ಟಿರ್ತಕ್ಕಂಥದ್ದು, ಡೀನ್ ಮಂಜುನಾಥ್ ಅವ್ರು ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಏನಿದೆ, ದುಡ್ಡು ಬಂದಿರೋದು ಇಷ್ಟು ಕರೆಕ್ಟಾಗಿದೆ, ನೀವು ಕೇಳಿರೋದು ಯಾವ ಅಕೌಂಟ್ಗೆ ಹೋಗ್ಬೇಕು ಇದು ಅಂದರೆ ಎ ಆರ್ ಎಸ್ ಅಂದರೆ ಆರೋಗ್ಯ ರಕ್ಷಾ ಸಮಿತಿ, ಜನಗಳಿಗೆ ರಕ್ಷಣೆ ಮಾಡ್ತಕ್ಕಂಥದ್ದು, ಜನಗಳ ದುಡ್ಡು ಜನಗಳಿಗೆ ಬಳಸಬೇಕು ಅನ್ನೋದು ಕೊಟ್ಟಿದ್ದಾರೆ. ಆದರೆ ಅಮೌಂಟ್ ಎಷ್ಟು ಅನ್ನೋದು ನಾನು ಕೇಳಿದ್ದೀನಿ, ಈ ಥರ ಎರಡೂವರೆ ಕೋಟಿಯಿಂದ ಮೂರು ಕೋಟಿ ಅಂತ. ಅವ್ರು ಆ ಥರ ಲೆಕ್ಕ ಕೊಟ್ಟಿಲ್ಲ. ಮೆಡಿಕಲ್ ಕಾಲೇಜು ಇದೆಲ್ಲ ಸೇರಿ ಹನ್ನೆರಡು ಕೋಟಿ ಚಿಲ್ಲರೆ ಬರ್ತಾ ಇದೆ ದುಡ್ಡು ನಮಗೆ ಅಂತೇಳಿ ಲೆಕ್ಕ ಕೊಟ್ಟಿದ್ದಾರೆ. ನಾನು ಕೇಳ್ತಾ ಇರೋದು ಸರ್ಕಾರ ಅನುದಾನ ಕೇಳ್ತಾ ಇಲ್ಲ, ಅಲ್ಲಿರ್ತಕ್ಕಂಥ ಮೆಡಿಕಲ್ ಕಾಲೇಜ್ ಕಾಲೇಜು ನಾನು ಕೇಳ್ತಾ ಇಲ್ಲ. ಜಿಲ್ಲಾಸ್ಪತ್ರೆಗೆ ದಿನ ಏನು ಬರ್ತಾ ಇದೆ, ತಿಂಗಳಿಗೆ ಎಷ್ಟು, ಎರಡು ವರ್ಷದಿಂದ ನೀವು ಅಧಿಕಾರ ತೊಗೊಂಡೋಗಿಂದ ಮೂರು ಕೋಟಿ ರೂಪಾಯಿ, ಎರಡೂವರೆಯಿಂದ ಮೂರು ಕೋಟಿ ರೂಪಾಯಿ ಜನಗಳಿಗೆ ಬಳಸಬೇಕು. ಎರಡು ವರ್ಷದಿಂದ ಯಾರಿಗೆ ಬಡವ್ರಿಗೆ ನೀವು ಅನುಕೂಲ ಮಾಡಿದ್ದೀರಾ? ಒಂದು ಐವತ್ತು ಸಾವಿರ ರೂಪಾಯಿ ಅದ್ರಲ್ಲಿ ಡ್ರಾ ಮಾಡಿ ಒಂದು ಕಾಲು ಮುರಿದಿರೋರ್ಗೆ ರಾಡ್ ಹಾಕಿದ್ದೀರಾ, ಇಲ್ಲ ಇನ್ನೇನು ಆಪ್ರೇಷನ್ಗೆ ಬಳಸಿದ್ದೀರಾ, ಏನು ಮಾಡಿದ್ದೀರಾ ಮೂರು ಕೋಟಿ ರೂಪಾಯಿ? ಇದನ್ನು ಯಾರಿಗೆ ಕೊಟ್ಟಿದ್ದೀರಾ, ಯಾರು ತಿಂತಿದ್ದಾರೆ, ಇಲ್ಲ ನೀವು ತೊಗೊಂಡಿದ್ದೀರಾ, ಏನು ಮಾಡಿದ ಅಂತ ಲೆಕ್ಕ ಬೇಕು ನನಗಷ್ಟೇ. ಲೆಕ್ಕ ಕೇಳಿದ್ದೀನಿ. ಪ್ರತಿಯೊಬ್ಬ ಸಾರ್ವಜನಿಕರು, ಸಂಘ ಸಂಸ್ಥೆಗಳು, ನಮ್ಮ ಚಿಕ್ಕಬಳ್ಳಾಪುರ ಎಲ್ಲರೂ ತಿಳ್ಕೊಬೇಕು ಇದನ್ನು, ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಚಿಕ್ಕಬಳ್ಳಾಪುರ ಹಾಸ್ಪಿಟ್ಲ್ಗೆ ಹೋಗಿ ಡಾಕ್ಟ್ರ್ ಇಲ್ಲ, ಬಡವರು ಇವರು, ಕಾಸಿಲ್ಲ, ಅವ್ರು ಹೇಳಿದ ಮಾತು ಕೇಳ್ಕೊಂಡು ವಾಪಸ್ ಬರಬೇಡಿ. ನಮ್ಮ ದುಡ್ಡೇ ಇದೆ ಅಲ್ಲಿ, ಪ್ರತಿದಿನ ಅದು ಬರ್ತಾ ಇದೆ. ಅವರೇ ಲೆಕ್ಕ ಕೊಟ್ಟಿರೋ ನಲ್ವತ್ತು ಸಾವಿರ ತಿಂಗಳಿಗೆ ಹತ್ತು ಲಕ್ಷ ಅಂತ ಅದ್ರ ಮೇಲೆ ಬರ್ತಾ ಇದೆ. ಅದನ್ನು ಕೇಳಿ ಬಡವ್ರಿಗೆ ಅನುಕೂಲ ಮಾಡಿದ್ರು ಸಾಕು, ಸಂತೋಷ ಆಗ್ತೈತೆ ನಮಗೆ.
ಇದನ್ನೇ ಪತ್ರಿಕಾಗೋಷ್ಠಿಯಲ್ಲಿ ನಿಮ್ಗೆ ಕೊಡ್ತಾ ಇದ್ದೀನಿ ನಾನು. ಇವ್ರಿಗೂ ಕಳಿಸಿದ್ದೀನಿ, ದಿನೇಶ್ ಗುಂಡೂರಾವ್ ಸಚಿವರಿಗೆ, ಆರೋಗ್ಯ ಸಚಿವರಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಕಳಿಸ್ತೀನಿ. ಅವ್ರದ್ದು ಇದೆ, ಮುಖ್ಯಮಂತ್ರಿಗಳದ್ದು ವಿಚಾರ ಇದೆ, ಎಲ್ಲ ದಾಖಲೆ ಸ್ವಲ್ಪ ತೊಗೊಂಡು ಅದು ಈಗ ಬೇಡ, ಮತ್ತೆ ಇನ್ನೊಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಮಾಡ್ತೀನಿ, ದಾಖಲೆ ಸಮೇತ ಕೊಡ್ತೀನಿ.